ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು. Down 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 down. ಪುನಃ ಹನುಮ ಧ್ವಜವನ್ನ ಮತ್ತು ರಾಷ್ಟ್ರಧ್ವಜಕ್ಕೆ ಪ್ರತ್ಯೇಕವಾದಂತಹ ಅವಕಾಶವನ್ನು ಮಾಡಿಕೊಟ್ಟು ಇಲಾಖೆಯಿಂದಾನೇ ಡಿಸಿನೇ ಬಂದು ಆ ಸ್ಥಳದಲ್ಲಿ ಹನುಮ ಧ್ವಜವನ್ನ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸಿ ರಾಷ್ಟ್ರಧ್ವಜವನ್ನು ಹಾರಿಸಬೇಕು ಅಂತಕ್ಕಂಥದ್ದು ಈ ಜಿಲ್ಲೆಯ ಬಿಜೆಪಿಯ ಆಗ್ರಹ. ಇದನ್ನ ಮಾಡದೇ ಇದ್ದಲ್ಲಿ ರಾಜ್ಯಾಧ್ಯಕ್ಷರ ಸೂಚನೆಗೋಸ್ಕರ ಕಾಯ್ತಾ ಇರ್ತೇವೆ. ಅವರು ಯಾವಾಗ ಸೂಚನೆ ಕೊಡ್ತಾರೋ ಪ್ರತಿ ಮಂಡಲದಲ್ಲಿ ರಸ್ತೆ ತಡೆ ಚಳವಳಿಯನ್ನ ರಾಜ್ಯದ ನಿರ್ಣಯದಿಂದ ಮಾಡೋಣ. ಇಂತಹ ಬಿಸಿಲು ಹೊತ್ತಿನಲ್ಲೂ ಕೂಡ ಈ ಹೋರಾಟಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.